ಕೆಸರ.
ಹಾಂ ಸರ್, ರಡ್ಡು ಬಿಟ್ಟು ಕೆಸರುಂಡು ಶರಣ, ರಡ್ಡು ಬಿಟ್ಟು ಕೆಸರು.
ರಡ್ಡು ಬಿಟ್ಟು ಕೆಸರುಂಡ ಮಲ್ಬೋಡ.
ನೆಟ್ಟೆ ಮಾತ್ರ ಚೂರು.
ಒಂಚೂರು ಉಂಟು.
ಬೊಕ ಪೊಯ್ಯನಾ?
ಮನಸ್ಸು ಆಪುಂಡು ಕೆಸರು.
ಈ ಇಂಚನ, ಈ ಇಂಚನ.
ಅಂಚನೆ ಉಂಡು ಸರ್.
ಫುಲ್ ಅಡೆ ಮುಟ್ಟ ಇಜ್ಜಿ, ಅಲ್ಪ ಬೊಕ್ಕ ಇಜ್ಜಿ.
ಈಗ ಲೈನ್ ಕರೆಕ್ಟ್ ಬರಲ್ಲ ಅಣ್ಣ.
ಅಡೆಗೆ ಅಡೆಗೆ ಮುಲ್ಪ ಅಡೆಲಾಗಿದೆ ಇದೆಂದು ಚೂರು ಎದುರು.
ಎರಡು ಕರೆಕ್ಟ್ 2 ಮೀಟರ್.
ಕರೆಕ್ಟ್.
ವೆಯ್ಟ್ ಕಮ್ಮಿ ಆಗಿದೆ. ಕಾರ್ ಗೀರೆ ಬಂದಿದೆ.
ಅಲ್ಲೇನಾ?
ಏನೆಲ್ಲ ಕಂಟ್ರೋಲ್ ಮಾಡ್ಬೋದು. ತಿಕ್ಕು ತಿಕ್ಕು, don't worry. 2 ನಿಮಿಷ ನಡಲ ಹೋಗುದು. ಅಲ್ಲ, ಅಲ್ಲೇ ನಡೆದಲ್ಲ ಅಂದಾಜಾತು. Correct place.
ಇತ್ತೆ ಈರು ಉಷ ದಿನ ಹಿಡ್ದು ಆತೆ ಆತೆ ಎಂಕುಲು ಅಲ್ಲಿ ಕೆಸರು ಇಪ್ಪುಂಡತ ಐಕ ಅಂಚಿ.
ಅದು ಮಿತ್ತಿದಾಗಿರುತ್ತೆ.
ಈರು ಉಷ ದಿನ ಅಲ್ತಿರ್ದೆಲ್ಲ.
ಆತೆ ಆತೆ.
ತೂಡತ.
ಬಿಡಿ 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 ಬಿಡಿ.
ಮಾತಾ ದೇವರ ಬೋನಲ್ಲ, ಒಂಜಿ ಗ್ರಾಮ ದೇವರ ಕೈ ಮುಗ್ಗುವೆ. ಅಂಚಾದ ದೇವರ ಸಹಾಯ, ಮಾತೆರ ಆಶೀರ್ವಾದ ಈ ಬಂಗಾರ ಕೊರ್ಪೆ.
ಖಂಡಿತ ಅಲ್ಲೇ ಬರ್ತದೆ, ಅಲ್ಲೇ.
ಯಾನ್ ಪಂಡ ಫಸ್ಟ್ ಜಂಪ್.
Thank you.
ಅದು ಮುತ್ತು. ಬಂಧುಗಳೇ,
ಪ್ರಸನ್ನ.
ಬಂಧುಗಳೇ, ಸುಮಾರೊಂದು 5.5 ಪವನ್, ಸುಮಾರು ಒಂದು 4 ಲಕ್ಷ ರೂಪಾಯಿ ಬೆಲೆ ಬಾಳುವ ಒಂದು ಚೈನ್ ಏನೋ ಈಜಲಿಕ್ಕೆ ಹೋಗಿ ಅಚಾನಕ್ ಆಗಿ ನೀರು ಬಿದ್ದಿದೆ. ಅದರಿಂದ ಇವರಿಗೆ ನಾನು ವರ್ಷದವರೆಗೆ ಒಪ್ಪಿಸ್ತಾ ಇದ್ದೀನಿ.
ಆದ್ರೆ ಒಂದು ಕಿವಿ ಮಾತು, ಯಾರು ಸಹ ಗೊತ್ತಿಲ್ಲದ ಜಾಗಕ್ಕೆ ನೀರಿಗೆ ಯಾರು ಹೋಗ್ಬಾರ್ದು. ಯಾಕಂದ್ರೆ ಈಗ ಸೆಲ್ಫಿ, ರೀಲ್ಸ್ ಅಂತ ಹೇಳಿ ತುಂಬಾ ಅಮೂಲ್ಯವಾದ ಜೀವ ಹೋಗ್ತಾ ಉಂಟು. ಇವ್ರು ಸ್ವಲ್ಪ ಈಜು ಪಟ್ಟು ಆದ್ರೂ ಸಹ, ಈಜು ಗೊತ್ತಿದ್ರು ಸಹ ಯಾರು ಹೋಗ್ಬಾರ್ದು. ಯಾಕಂದ್ರೆ ನೀರಲ್ಲಿ ಏನಾಗತ್ತಂತ ಗೊತ್ತಾಗಲ್ಲ. ಅದು ಅಮೂಲ್ಯವಾದದ್ದು. ಅವ್ರು ತುಂಬಾ ಕಷ್ಟಪಟ್ಟು ಮಾಡಿರ್ಬೇಕು, ಅವರಿಗೆ ಸಿಕ್ಕಿದೆ. ಇದಕ್ಕೆ ಸಮಸ್ತ ಜನತೆ ಒಂದು ಆಶೀರ್ವಾದ ಅಂತ ನೆನೆಸ್ಕೊಳ್ತೇನೆ. ಅವ್ರ ಆಶೀರ್ವಾದ ಇದ್ರೆ ಅವ್ರಿಗೆ ಸಹ ಒಳ್ಳೇದಾಗ್ಲಿ. ಇನ್ನು ಯಾರು ಸಹ ಇಂಥ ನೀರಿಗೆಲ್ಲ ಹೋಗ್ಬೇಡಿ.